ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ನಾವು ಒಂದೊಳ್ಳೆ ದೇವ್ರ ಸನ್ನಿಧಿಗೆ ಹೋಗಿದ್ದೀವಿ. ಅದು ಯಾವುದು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. So welcome to Sukee YouTube channel. Okay, ಇವತ್ತು ನಾವು ಬೆಳಗ್ಗೆ ಬೇಗನೆ ಎದ್ದು ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಮನೆಯವರೆಲ್ಲರೂ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀವಿ. ನಾನು ಕಂಟಿನ್ಯೂಸ್ಲಿ ತಲೆಗೆ ಸ್ನಾನ ಮಾಡ್ತಿರೋದ್ರಿಂದ ಹೇರ್ ತುಂಬಾ ಫ್ರೀಝಿ ಆಗಿತ್ತು ಮತ್ತು ತುಂಬ ಅಂದರೆ ತುಂಬಾ ಡ್ರೈ ಆಗೋಗಿತ್ತು. ಇವಾಗ ನಾವು ಹೋಗ್ತಾ ಇರೋ ಪ್ಲೇಸ್ಗೆ ನಾವು ಗಾಡಿಲೇ ಹೋಗ್ತಾ ಇದ್ದೀವಿ. ಸೊ ಅಷ್ಟು ದೂರ ಟ್ರಾವೆಲ್ ಮಾಡೋದ್ರಿಂದ ಇದ್ದಿದ್ದು ಕೂದಲು ಹಾಳಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ನಾನು ಹೇರ್ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ. ಅದು ಶೈನ್ ಕೂಡ ಕೊಡುತ್ತೆ ಮತ್ತು ಡ್ರೈನೆಸ್ನ ಸ್ವಲ್ಪ ಕಮ್ಮಿ ಮಾಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹೇರ್ ಸಿರಮ್ನ ಯೂಸ್ ಮಾಡಿ ತಲೆನ ಬಾಚ್ಕೋತಾ ಇದ್ದೀನಿ. ಇವಾಗ ನಾವು ಗಾಡೀಲಿ ಟ್ರಾವೆಲ್ ಮಾಡ್ತಿರೋದ್ರಿಂದ ಅಷ್ಟುದ್ದಕ್ಕೆ ಅಷ್ಟು ದೂರ ನಾವು ಈ ಥರ ಹೇರ್ನ ಬಿಟ್ಕೊಂಡು ಹೋಗೋಕ್ಕಾಗಲ್ಲ. ಸೊ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಟೈ ಮಾಡಿಬಿಟ್ಟು ನಮ್ಮ ಅತ್ತೆ ಹೂವು ಕೊಟ್ಟಿದ್ರು ಸ್ವಲ್ಪ, ಅದನ್ನು ಮುಡ್ಕೋತಾ ಇದ್ದೀನಿ. ಕೂದಲು ತುಂಬಾ ಗಂಟಾಗುತ್ತೆ ಕೂದಲು ಬಿಟ್ಕೊಂಡು ಗಾಡೀಲಿ ಹೋಗೋದ್ರಿಂದ. ಸೊ ಇವಾಗ ಎಲ್ಲ ರೆಡಿಯಾಗಿ ಮನೆ ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೋಗೋಕ್ಕೂ ಮುಂಚೆ ದೇವ್ರ ಪೂಜೆ ಮಾಡಿ ದೇವ್ರಿಗೆ ಕೈ ಮುಕ್ಕೊಂಡು ಹೊರಟ್ವಿ. ಸೊ ನಾವು ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆಯವರ ಅಣ್ಣ, ನಮ್ಮ ಯಜಮಾನ್ರು, ಅವ್ರ ತಮ್ಮ ಮತ್ತು ಪಾಪು ಮತ್ತು ನಾನು ಹೋಗ್ತಾಯಿದ್ವಿ. ಸೊ ನಾವು ನಾನು ಪಾಪು ಮತ್ತು ನಮ್ಮ ಮನೆಯವರು ಗಾಡೀಲಿ ಹೋಗ್ತಾಯಿದ್ವಿ ಮತ್ತು ಮಿಕ್ದವರೆಲ್ಲ ಬಸ್ಸಲ್ಲಿ ಬರ್ತಾಯಿದ್ರು. ಅಷ್ಟರಲ್ಲಿ ಅವ್ರನ್ನೆಲ್ಲ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವರು ಹೊರಟರು. ಅಷ್ಟೇ ನಾನು ಪಾಪು ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೋತಾ ಇದ್ದೀವಿ. ನೋಡಿ ಎಷ್ಟು ದಿನದಿಂದ ನಾನು ಇಲ್ಲಿದ್ದೀನಿ, ಬಟ್ ಇಲ್ಲಿ ಟೋಲ್ ಆಗಿರೋದೇ ನಂಗೆ ಗೊತ್ತಿಲ್ಲ. ಅಂದರೆ ಇದು Kanakapura ಮೇನ್ ರೋಡಲ್ಲಿ ಆಗಿರೋದು. ಕಗ್ಗಲಿಪುರ ನೆಕ್ಸ್ಟ್ ಸ್ಟಾಪು ಸೋಮನಹಳ್ಳಿ ಇದೆ. ಅಲ್ಲಿ ಎ ಪಿ ಎಸ್ ಕಾಲೇಜ್ ಇದೆ, ಅದರ ಆಪೋಸಿಟೇ ಟೋಲ್ ಆಗಿದೆ. ಬಟ್ ನನಗೆ ಇಷ್ಟು ದಿನ ಆದರೂ ಗೊತ್ತೇ ಇಲ್ಲ. ನೋಡಿ, ನೀವು ಯಾರಾದರೂ ಈ ರೋಡಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ ಹೇಳಿ. ಎಷ್ಟು ಡೆವಲಪ್ ಆಗ್ತಿದೆ ಅಂತ ಖುಷಿ ಆಗುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಈ ಮರ ಅದು ಇದು ಎಲ್ಲ ಕಡಿದು ರೋಡೆಲ್ಲ ದೊಡ್ಡದು ಮಾಡ್ತಾಯಿರೋದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಇಂಪ್ರೂವ್ ಆಗ್ತಿರೋದು ಖುಷಿ ಇದೆ. ಹೀಗೆ ಹೋಗ್ತಾ ಹೋಗ್ತಾ Kanakapuraದಲ್ಲಿ ಒಂದು ಸ್ಟಾಪ್ ಕೊಟ್ಟು the famous Vasu ಹೋಟೆಲಲ್ಲಿ ನಾವು ಮಸಾಲೆ ದೋಸೆ ತಿನ್ನೋಕೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಮನೇಲಿ ಬೇಗ ಎದ್ದು ರೆಡಿ ಆಗಿರೋದ್ರಿಂದ ಯಾರೂ ಟಿಫನ್ ಮಾಡಿರಲಿಲ್ಲ. ಹಾಗಾಗಿ ವಾಸು ಹೋಟೆಲ್ಗೆ ಹೋಗಿ ಒಂದು ಮಸಾಲೆ ದೋಸೆ ತೊಗೊಂಡು ತಿಂದ್ವಿ. ನೋಡಿ ಎಷ್ಟು ಜನ ಅಂತೀರಾ, ಅದು ಸಂಡೇ ಬೇರೆ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ಹಾಗಾಗಿ ಕ್ಯೂವಲ್ಲಿ ನಿಂತ್ಕೊಂಡು ಎರಡು ಮೂರು ತರೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಒಂದೇ ಸಾಕು ಒಂದರಲ್ಲೇ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಂದು ದೋಸೆ ಆರ್ಡ್ರ್ ಮಾಡಿ ತಿನ್ಕೊಂಡು ಹೋದ್ವಿ. ನಿಜ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಮುತ್ತತ್ತಿ ಕಡೆಗೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅನ್ಕೋತೀನಿ ಮುತ್ತತ್ತಿ. ನೋಡಿ ಎಷ್ಟು ನೇಚರ್ ಎಷ್ಟು ಚೆನ್ನಾಗಿದೆ.
ನಾವು ಇದು ಬೇಸಿಗೆಯಲ್ಲಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಗ್ರೀನರಿ ಎಲ್ಲ ಸ್ವಲ್ಪ ಕಮ್ಮಿ ಇದೆ. ಅದೇ ಚಳಿಗಾಲ ಇಲ್ಲ ಮಳೆಗಾಲದಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಮಳೆಗಾಲದಲ್ಲಿ ಹೋದರೆ ಹೆವಿ ಹಿಂಸೆ, ಚಳಿಗಾಲದಲ್ಲಿ ಹೋದರೆ ನಿಜ ತುಂಬಾ ಚೆನ್ನಾಗಿರುತ್ತೆ ಈ ವೆದರು ಅದೆಲ್ಲ. ಈ ನೇಚರ್ನ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನೋಡಿ, ಆ ಗಾಳಿ, ಆ ಪಕ್ಷಿಗಳು, ಪ್ರಾಣಿಗಳದೆಲ್ಲ ಕೂಗೋದು ನಿಜ ತುಂಬಾ ಚೆನ್ನಾಗಿತ್ತು. ಚಳಿಗಾಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಹ್ಮ್ ಕೇಳಿಸ್ಕೊಳ್ಳಿ ಸೌಂಡ್. ಓಕೆ, ಈ ಬ್ಯೂಟಿಫುಲ್ ನೇಚರ್ನ ನೋಡ್ತಾ ನೋಡ್ತಾ ಹಾಗೆ ಈ ಪ್ಲೇಸ್ಗೆ ಯಾಕೆ ಮುತ್ತತ್ತಿ ಅನ್ನೋ ಹೆಸರು ಬಂತು ಅಂತ ನೋಡೋಣ ಬನ್ನಿ. ಏನಿಲ್ಲ, ಎಲ್ರಿಗೂ ಗೊತ್ತಿರೋ ಥರನೇ ರಾಮಾಯಣದಲ್ಲಿ ರಾಮ ಸೀತೆ ವನವಾಸಕ್ಕೆ ಹೋಗಿರ್ತಾರೆ. ಅಂಥ ಟೈಮಲ್ಲಿ ಸೀತಾಮಾತೆ ಈ ಮುತ್ತತ್ತಿ ನದಿ ಏನಿರುತ್ತೆ ಅಲ್ಲಿ ಕೂತ್ಕೊಂಡು ಸ್ನಾನ ಮಾಡ್ತಾ ಇರ್ತಾರಂತೆ. ಅಂತ ಸ್ನಾನ ಮಾಡಬೇಕಾದ್ರೆ ಏನಾಗುತ್ತೆ, ಮೂಗ್ಬಟ್ಟು ಹಾಕಿರ್ತಾರಲ್ಲ ಅವರು, ಮುತ್ತಿಂದು ಮೂಗ್ಬಟ್ಟು ಹಾಕಿರ್ತಾರೆ. ಅದೇನಾಗುತ್ತೆ, ಸ್ನಾನ ಮಾಡ್ತಾ ಮಾಡ್ತಾ ನೀರಲ್ಲಿ ಬಿದ್ದೋಗುತ್ತೆ. ಸೊ ಅದು ಬಿದ್ದಾಗ ಏನು ಮಾಡಬೇಕು ಅಂತ ಗೊತ್ತು ತೋಚ್ದಿರ ಕೂತಿರ್ಬೇಕಾದ್ರೆ ಈ ಹನುಮಂತ ಆಂಜನೇಯ ಸ್ವಾಮಿ ಏನಿರ್ತಾರೆ ಅವ್ರು ಬಂದು ಮುತ್ತ ಆ ಮುತ್ತು ಎಲ್ಲಿರುತ್ತೆ ಅಂತ ಅವ್ರ ಬಾಲದಲ್ಲಿ ಹುಡುಕಿ ಹುಡುಕಿ ಅಲ್ಲಿ ಸುಳಿ ಸೃಷ್ಟಿ ಮಾಡಿ ಆ ಮೂಗ್ಬಟ್ಟನ್ನ ಮೇಲ್ಗಡೆ ಎತ್ಕೊಡ್ತಾರಂತೆ. ಸೊ ಆ ಮೂಗ್ಬಟ್ಟನ್ನ ಏನು ಹುಡುಕಿ ಎತ್ಕೊಟ್ಟಿರ್ತಾರೆ ಅದಕ್ಕೆ ಅದನ್ನು ಮುತ್ ಮುತ್ತೆತ್ತ ರಾಯ ಅಂದರೆ ಮುತ್ತಿನ ಎತ್ತಿಕೊಟ್ಟ ರಾಯ, ಮುತ್ತತ್ತ ರಾಯ, ಮುತ್ತರಾಯ ಸ್ವಾಮಿ ಅಂತ ಅವ್ರಿಗೆ ಹೆಸರು ಬಂದು ಈ ಮುತ್ತತ್ತಿಲಿ ನೆಲೆಸಿ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ ಅಂತ ಪ್ರತೀತಿ ಇದೆ. ಇವಾಗೂ ಆ ಸುಳಿ ಅಲ್ಲಿದೆ ಅಂತ ಎಲ್ಲ ಹೇಳ್ತಾರೆ. ಬಟ್ ಅಲ್ಲಿ ಯಾರೂ ಹೋಗೋಕ್ಕೆ ಭಯ ಪ ಹೋಗ್ತಾ ಇಲ್ಲ, ಯಾಕಂದರೆ ತುಂಬ ಭಯ ಪಡ್ತಾರೆ. ಸುಳಿ ಅಂದರೆ ಗೊತ್ತಲ್ವ ನಿಮಗೆ ಎಷ್ಟು ಡೇಂಜರ್ ಅಂತ. ಸೊ ಹಾಗಾಗಿ ಅಲ್ಲಿ ಯಾರೂ ಅಷ್ಟೊಂದು ಹೋಗಲ್ಲ. ಸುಳಿ ಇವಾಗಲೂ ಇದೆ ಅಂತ ಹೇಳ್ತಾರೆ ಅಲ್ಲಿ. ಇದು ನನಗೆ ಗೊತ್ತಿರೋ ಸ್ಟೋರಿ. ನಿಮಗೆ ಬೇರೆ ಥರ ಯಾವುದಾದ್ರೂ ಇದ್ರ ಬಗ್ಗೆ ಕತೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತಿಳ್ಕೊತೀನಿ. ಮತ್ತು ವಿಡಿಯೋ ನೋಡೋರು, ಕಮೆಂಟ್ ಓದೋರೆಲ್ಲ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಓಕೆ, ಇವಾಗ ಮತ್ತೆ ನಾವು ಹೋಗ್ತಾ ಇದ್ದೀವಿ. ನಾವು ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಮೇಲಾಗಿತ್ತು. ಹೋಗ್ತಾ ಹೋಗ್ತಾ ನೋಡಿ ತುಂಬ ಕೋತಿಗಳು ಮತ್ತು ಅಲ್ಲಿ ಜಿಂಕೆಗಳು ಕೂಡ ಕಾಣಿಸ್ತು ನಮಗೆ. ನಿಜ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು.
ಕಾಣಿಸ್ತಾ ಇಲ್ಲ, ಮುಂದಕ್ಕೆ ಹೋಗಿ ಜೂಮ್ ಮಾಡಿ ಮುಂದೆ ಬಾ. ಬಂತು ಇರು, ಬಂತು.
ಜಿಂಕೆ ಜಿಂಕೆ ಕೊಂಬೆ ಎಲ್ಲ ಹಾಂ ಅಲ್ಲೈತೆ ಕೊಂಬು.
ಹಾಂ ಹಾಂ, ನಾರ್ಮಲ್ಗೆ ಬಾ, ನಾರ್ಮಲ್ಗೆ ಬಾ, ನಾರ್ಮಲ್ಗೆ ಬಾ. ಎರಡು ಮೂರವೆ ಕಾಣಿಸ್ತಾ? ಬಿಡು, ಕಾಣಿಸುತ್ತೆ, ಬೇಡ, ಜೂಮ್ ಮಾಡಬೇಡ.
ಸರಿ ನಡಿ, ಕಟ್ ಮಾಡ್ಸು.
ನೋಡಿದ್ರ ಅದು ಜಿಂಕೆ ಎಷ್ಟು ಚೆನ್ನಾಗಿತ್ತು ಅಲ್ಲ. ಜಿಂಕೆ ಮತ್ತು ಕೋತಿ ಎರಡು ಆಟ ಆಡ್ತಾಯಿತ್ತು. ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ಹೀಗೆ ಈ ಕಾಡಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳನ್ನ ನೋಡಿಕೊಂಡು ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. ನೋಡಿ ಆ ನದಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀರು ಸ್ವಲ್ಪ ಕಮ್ಮಿ ಇತ್ತು, ಬಟ್ ಆದರೂ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹೀಗೆ ಹೋಗ್ತಾ ಹೋಗ್ತಾ ನಮ್ಮ ಬಾಟಲ್ ಬಿದ್ದೋಯ್ತು ಇಲ್ಲಿ. ಹಂಗೆ ನೋಡಿದ್ರೆ ಸೈಡಲ್ಲಿ ದೇವಸ್ಥಾನ ಕೂಡ ಇತ್ತು. ಇದು ಯಾವ ದೇವಸ್ಥಾನ ಅಂದರೆ ರಾಮ ಲಕ್ಷ್ಮಣ ಸೀತಾಮಾತೆ ಮತ್ತು ಹನುಮಂತನ ದೇವಸ್ಥಾನ ಇತ್ತು. ಸೊ ಬಾಟ್ಲಿ ಇಲ್ಲೇ ಬಿದ್ದಿದೆ ಅಂದರೆ ದೇವ್ರ ದರ್ಶನ ಕೊಡೋದಕ್ಕೆ ಇರಬೇಕು ಅಂದ್ಕೊಂಡು ನಮ್ಮ ಮನೆಯವ್ರು ಬೇಡ ಬಾ ಅಂದರು. ಬಟ್ ಹೋಗೋದು ಹೋಗ್ತಾ ಇದ್ದೀವಿ, ಹೇಗಿದ್ದರೂ ನೋಡಿಕೊಂಡು ಪೂಜೆ ಮಾಡಿಕೊಂಡೇ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಇಳ್ಕೊಂಡು ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಮುತ್ತತ್ತಿ ಕಡೆ ಹೊರಟ್ವಿ.
ಅಯ್ಯೋ, ನನ್ನ ಗಾಡಿ ಕೀ.
ನೋಡಿ ಎಷ್ಟು ಡ್ರೈ ಆಗೋಗಿದೆ, ಫುಲ್ ಬರೀ ಕಲ್ಲೇ ಕಾಣಿಸ್ತಾ ಇದೆ. ಇದು ಬೇಸಿಗೆ ಆಗಿರೋದ್ರಿಂದ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇದು ಮಳೆಗಾಲದಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರು ಕಮ್ಮಿ ಆಗ್ತಾಯಿದೆ. ಇವಾಗ ಮುತ್ತತ್ತಿಗೆ ಬಂದ್ವಿ. ನೋಡಿ ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅದೇ ಮುತ್ತತ್ತಿ ದೇವಸ್ಥಾನ. ಒಳಗಡೆ ಹೋದರೆ ಯಪ್ಪ ಏನು ಬಿಸಿಲು ಅಂತೀರ ಸ್ವಾಮಿ. ಹೋಗ್ತಾ ಹೋಗ್ತಾ ಜನ ಕೂಡ ಅಷ್ಟೇ ಇದ್ದರು, ಕ್ಯೂ ಬೇರೆ ಜಾಸ್ತಿ ಉದ್ದ ಇತ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಬಿಸಿಲಲ್ಲಿ ನಡೆಯೋಕ್ಕಾಗ್ದಿರ ಓಡ್ಕೊಂಡು ಓಡ್ಕೊಂಡು ಹೋದ್ವಿ. ಇಲ್ಲಿ ನೋಡಿ ಕರಿಯಣ್ಣ ಕೆಂಚಣ್ಣ ಕುಣಿಸ್ತಾ ಇದ್ದಾರೆ.
ನೋಡಿ, ಮೀಸೆ ನಡೀತಾ ಇಲ್ಲ, ನನ್ನೇ ಭಯ ಕಾಣ್ತಾ ಇದೆಯಾ?
ಈ ಕರಿಯಣ್ಣ ಕೆಂಚನ ಮಾಡ್ತಿದ್ರಲ್ಲ, ಇದನ್ನೆಲ್ಲ ನೋಡಿಕೊಂಡು ಹಾಗೆ ನಾವು ಲೈನಲ್ಲಿ ನಿಂತ್ಕೊಂಡ್ವಿ. ಜನ ಮೂನೇ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು ದೇವಸ್ಥಾನ. ಇವತ್ತು ಸಂಡೇ ನಾವು ಹೋಗಿದ್ದಿದ್ದು, ಸೊ ಹಾಗಾಗಿ ಜನ ತುಂಬಾ ಜಾಸ್ತಿ ಇದ್ದರು. ನೋಡಿ ಫುಲ್ ಬೆವ್ತೋಗಿದ್ದೀವಿ ಪಾಪು ನಾವೆಲ್ಲ.
ಪಾಪು ನೋಡಿ ಫುಲ್ ಬೆವ್ತೋಗ್ಬಿಟ್ಟವನೆ ಬೆವ್ತೋಗ್ಬಿಟ್ಟವನೆ.
ನೋಡಿ ಆ ಬಿಸಿಲಿಗೆ ಫುಲ್ಲು ನೆಲ ಕಾದೋಗಿತ್ತು, ಕಾಲಂತೂ ತುಂಬಾ ಉರಿ ಬಂದ್ಬಿಟ್ಟಿತ್ತು ಓಡಾಡಿ ಓಡಾಡಿ. ಇವಾಗ ದೇವಸ್ಥಾನದ ದರ್ಶನ ಆಗ್ತಾಯಿದೆ. ಫೈನಲಿ ಆಂಜನೇಯ ಸ್ವಾಮಿ, ಮುತ್ತತ್ತಿ ಸ್ವಾಮಿದು ನಮಗೆ ದರ್ಶನ ಸಿಕ್ತು. ನಿಜ ತುಂಬಾ ಚೆನ್ನಾಗಿ ಸಿಕ್ತು. ತುಂಬ ಹೊತ್ತು ನಿಂತ್ಕೊಂಡು ನಾವು ದರ್ಶನ ಕೂಡ ಮಾಡ್ಕೊಂಡ್ಬಂದ್ವಿ.
ಏನ್ ಬಿಸಿಲು ಅಂತೀರಾ ನೋಡಿ, ಪಾಪ ಅವ್ರ ಅಪ್ಪನ ಟೋಪಿ ತೆಗ್ದು ಅವನ್ಗ್ ಹಾಕಿದ್ದಾರೆ.
ತುಂಬಾ ಬಿಸಿಲಿತ್ತು ನೋಡಿ. ಪಾಪುಗಂತೂ ಆ ಜೀನ್ಸ್ ಬೇರೆ ಹಾಕ್ಬಿಟ್ಟಿದ್ದೀನಿ. ನಾನು ಹೇಳ್ದೆ ಪಾಪುಗೆ ತೆಳ್ಳಗಿರೋ ಬಟ್ಟೆ ಹಾಕೋಣ ಅಂತ, ಬಟ್ ನಮ್ಮ ಅತ್ತೆ ಇಲ್ಲ ಇದು ಚೆನ್ನಾಗಿದೆ ಹಾಕು ಹಾಕು ಅಂದರು. ಫುಲ್ ಸೆಕೆ ಎತ್ಕೊಂಡ್ಬಿಟ್ಟಿತ್ತು. ಅಷ್ಟರಲ್ಲಿ ಊಟ ಎಲ್ಲ ರೆಡಿಯಾಗಿತ್ತು. ನಮ್ಮ ಅತ್ತೆ ಕಡೆಯವರು ಊಟ ಮಾಡಿಸಿದ್ರು. ಸೊ ಅಲ್ಲಿ ಹೋಗಿ ನಾವು ಚೆನ್ನಾಗಿ ಊಟ, ನಾನ್ ವೆಜ್ ಊಟ ಮಾಡಿಕೊಂಡು ಈ ಹೊಳೆ ಕಡೆ, ಅಂದರೆ ಮುತ್ತತ್ತಿದ್ದು ನದಿ ಇದೆಯಲ್ಲ ಆ ಕಡೆ ಹೊರಟ್ವಿ. ನೀರು ಸ್ವಲ್ಪ ಕಮ್ಮಿನೇ ಇತ್ತು, ಬಟ್ ಓಕೆ ಇಷ್ಟಿದ್ರೆ ಓಕೆ, ತುಂಬ ಜಾಸ್ತಿ ಇದ್ದರೆ ಆಡೋಕ್ಕೂ ಆಗಲ್ಲ.
ಏನು ಇಷ್ಟು ಕಮ್ಮಿ ಐತೆ ನೀರು? ಹ್ಞೂ, ನಾವು ಬಂದಾಗ ಇಲ್ಲಿವರೆಗೂ ಬಂದಿತ್ತು.
ನೋಡಿ ನೀರು ಎಷ್ಟು ಫ್ರೆಶ್ ಆಗಿದೆ. ಇದು ಹರಿಯೋದ್ರಿಂದ ನೀರು ಅಷ್ಟೊಂದು ಜಾಸ್ತಿ ಕೊಳಕಿರಲ್ಲ, ಸ್ವಲ್ಪ ಫ್ರೆಶ್ ಆಗೇ ಇರುತ್ತೆ. ಪಾಪುನ ಅಲ್ಲಿ ತುಂಬ ನೀರಿರುತ್ತಲ್ಲ ಅಲ್ಲಿಗೆಲ್ಲ ಏನು ಕರ್ಕೊಂಡೋಗಿಲ್ಲ, ಇಲ್ಲೇ ಚೆನ್ನಾಗಿತ್ತು ನೀರು ಕೂಡ, ಅವನಿಗೂ ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲೇ ಆಟ ಆಡಿಸ್ಕೊಳ್ತಾ ಬಂದ್ವಿ. ನೋಡಿ ಅವನು ಎಷ್ಟು ಖುಷಿ ಪಡ್ತಾ ಇದ್ದಾನೆ. ನಿಜ ಇಲ್ಲಿಗೆ ಬರೋದಕ್ಕೆ ರೀಸನ್ನೇ ಪಾಪು, ಯಾಕೆಂದರೆ ಅವನು ಮನೇಲೂ ಕೂಡ ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ. ಹಾಗಾಗಿ ನೀರಿರೋ ಪ್ಲೇಸ್ ಅಲ್ವಾ, ಅಲ್ಲೋಗಿ ಸ್ವಲ್ಪ ಅವನಿಗೆ ಆಟ ಆಡಿಸ್ಕೊಬಂದರೆ ಅವನು ಖುಷಿ ಆಗ್ತಾನೆ ಅನ್ನೋ ರೀಸನ್ಗೂ ನಾವು ಇಲ್ಲಿಗೆ ಬಂದ್ವಿ. ನೋಡಿ ಇದು ಮುತ್ತತ್ತಿ ಮೇಯ್ನ್ ವ್ಯೂ. ಇಲ್ಲಿ ನಾನು ಪಾಪು ಮತ್ತು ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು, ಅಂದರೆ ತೀರಾ ಒಳಗಡೆ ಹೋಗೋಕೆ ಹೋಗಿಲ್ಲ, ಇಲ್ಲ ಈಚೆ ದಡದಲ್ಲೇ ಸ್ವಲ್ಪ ಆಟ ಆಡಿಕೊಂಡು ಬಂದ್ವಿ. ಆಲ್ಮೋಸ್ಟ್ ಆಲ್ ಎಲ್ಲ ಜನ ಬರೋದೇ ಇದಕ್ಕೋಸ್ಕರ, ಅಂದರೆ ನೀರಲ್ಲಿ ಆಟ ಆಡೋದು, ನಾನ್ ವೆಜ್ ಚೆನ್ನಾಗಿ ತಿಂದು ನೀರಲ್ಲಿ ಆಟ ಆಡಿಕೊಂಡು ಹೋಗೋದಕ್ಕೆ ಬರ್ತಾರೆ. ಬಟ್ ಅಷ್ಟೇ ಚೆನ್ನಾಗಿದೆ ಇಲ್ಲಿ ಪ್ಲೇಸ್ ಕೂಡ, ದೇವಸ್ಥಾನ, ದೇವಸ್ಥಾನದ ನೋಟ, ಮತ್ತು ಒಳ್ಳೆ ನಾನ್ ವೆಜ್ ಊಟ, ಮತ್ತು ನೀರಲ್ಲಿ ಒಳ್ಳೆ ಆಟ. ಹಾಗಾಗಿ ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಜನ ಜಾಸ್ತಿ ಬರ್ತಾ ಇರ್ತಾರೆ. ಸೊ ತುಂಬ ಜನ ಕುಡಿದು ಕೂಡ ಇಲ್ಲಿ ಬಿದ್ದು ಸತ್ತಿರೋದುಂಟು. ಸೊ ಹಾಗಾಗಿ ಯಾರೂ ಕುಡಿದ್ಬಿಟ್ಟು ನೀರಿಗೆ ಇಳಿಯೋಕ್ಕೆ ಹೋಗಬೇಡಿ. ಯಾಕೆಂದರೆ ನೀವೇನೋ ನಿಮಗೇನೋ ಆಟ ಇದೆಲ್ಲ, ಬಟ್ ನಿಮ್ಮ ನಿಮ್ಮನ್ನು ನಂಬ್ಕೊಂಡು ತುಂಬ ಜನ ಇರ್ತಾರಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಯಾರೂ ಕುಡಿದ್ಬಿಟ್ಟು ನೀರಲ್ಲಿ ಆಡೋಕ್ಕೆ ಹೋಗಬೇಡಿ. ಹೀಗೆ ಆಟ ಆಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಮುತ್ತತ್ತಿ ಬಿಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಐದು ಗಂಟೆ ಆಗಿತ್ತು ಅನಿಸುತ್ತೆ. ನೋಡಿ, ನಾವು ಮನೆ ಕಡೆ ಹೊರಟ್ರೆ ಸೂರ್ಯ ಕೂಡ ಅವ್ರ ಮನೆ ಕಡೆ ಹೊರಡ್ತಾ ಇದ್ದರು. ಅಂದರೆ ಸೂರ್ಯ ಕೂಡ ಮುಳುಗ್ತಾ ಇತ್ತು. ಹಾಗಾಗಿ ಸಂಜೆ ಆಗಿತ್ತು. ಪಾಪು ಇದ್ದಿದ್ದರಿಂದ ಬೇಗನೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಅವರು ಅಡುಗೆ ಮಾಡ್ತಾಯಿದ್ರಲ್ಲ ನಮ್ಮ ಅತ್ತೆ ಮನೆ ಕಡೆಯವರು, ಸೊ ಅದು ಸಿಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಅಲ್ಲೋಗಿ ಊಟ ಮಾಡಿಕೊಂಡು ಆಟಾಡ್ಕೊಂಬರೋಷ್ಟರಲ್ಲಿ ಆಲ್ಮೋಸ್ಟ್ ಐದು ಗಂಟೆ ಹಾಗೇ ಹೋಯಿತು. ಸೊ ಹೀಗೆ ಇವತ್ತಿನ ದಿನನ ಎಲ್ಲ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ನಿಜ ಈ ಪ್ಲೇಸ್ಗೆ ನೀವು ಒಂದ್ಸಲಿ ಬರಲೇಬೇಕು. ಯಾರೆಲ್ಲ ಮುತ್ತತ್ತಿಗೆ ಬಂದಿದ್ದೀರಾ ಅವರು ಮೆಸೇಜ್ ಮಾಡಿ, ಸಾರಿ ಕಮೆಂಟ್ ಮಾಡಿ ಹೇಳಿ ನನಗೆ. ಯಾರು ಹೋಗಿಲ್ಲ ಅವರು ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ. ನಿಜ ತುಂಬಾ ಒಳ್ಳೆ ಪ್ಲೇಸ್ ಅದು. ಫ್ಯಾಮಿಲಿ ಎಲ್ಲ ಹೋಗಿ ಒಟ್ಟಿಗೆ ನಾನ್ ವೆಜ್ ಊಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ನೋಡಿ, ನಾವು ಮನೆಗೆ ಬರೋ ಅಷ್ಟರಲ್ಲಿ ಚಂದಮಾಮ ಕೂಡ ಬಂದ್ಬಿಟ್ಟಿದ್ದ. ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಎಂಟು ಗಂಟೆ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.